ಬಿಟ್ಟೈತಿ.
ಹೇಳ್ತಿ.
ಆಂಟರ್ಗೆ ಕೇಳಿದ್ರೆ ಬಿಡಲ್ಲ ಅಂತ ಅಂದ್ಮೇಲೆ ನೀನ್ ಕೇಳಿದ್ರೆ ಹೇಳಿದಂಗೆ ಬಿಡ್ತೈತಿ ಕ್ಯಾ?
ಹಾ. ಹೇಳ ಮತ್.
ದೇಕ್ ಚೌಕ್ರಿ, ನಮ್ದು ನಮ್ಗೆ ಬಂದ್ಬಿಟ್ಟು ಅಕ್ಬರ್ ಸಾಬ್ಗೆ ಐತಿ.
ಯಪ್ಪ, ಎಷ್ಟು ಉದ್ದ ಐತೋ ನಿನ್ನ ಹೆಸರು?
ತಡ್ಕೋರೆ, ಇನ್ನ ಐತಿ, ತೋರಿಸ್ಬೇಡ. ನಮ್ದು ಬಾಬ್ಗೆ ನಮ್ಗೆ ಇಲ್ಲ, ಗುಲಾಲ್ ಸಾಬ್ಗೆ ಐತಿ.
ಹಾ. ಹಾ.
ಮೇರಾ ಆಡ ನಮ್ಗೆ ಇಲ್ಲ, ಗದ್ಗಂದು ಮಡ್ಗೆ ಐತಿ. ಮೇರಾ ಮೇರಾ ಗಾಂವ್ಗೆ ನಮ್ಗಿಲ್ಲ, ಮಖಂದರ್ ಕೋ ಶಿಖಂದರ್ಗೆ ಐತಿ.
ಅಬಾ, ಎಷ್ಟು ಚಂದ ಸಿಗಿಸ್ತಾ ನೋಡ್ರ ಒಂದು.
ಸಿಗಿಸವನ ನಾನು ಸಿಕ್ಕರ್ ಮತ್ತ.
ಬಾಬಾ, ಎಷ್ಟು ಉದ್ದ ಐತ್ರಿ ನಿಮ್ಮ ಹೆಸರು ಅಂತೀನಿ.
ಏ ಇಲ್ಲೇ ಐತಿ ನೋಡ್ಲೆ. ಏ ತಡಿಲೆ, ಹಂಗೆಲ್ಲ ತಿಳಿಬೇಡ, ಗಲ್ಲ ತಿಳಿಬೇಡ.
ಆ.
ದೇಕ್ ಚೌಕ್ರಿ, ನಮ್ದುಗೆ ಹೆಸರಿಗೆ ಅಷ್ಟೇ ಅಲ್ಲ, ನಮ್ದು ಕೂಡ ಬಹುತ್ ಬಹುತ್ ಬಡ ಐತಿ.
ಏನದು?
ತೋರಿಸ್ತೇನೆ ತಡಿ ಚೌಕ್ರಿ. ಹಂಗಾರ ನಿಮ್ದಕ್ಕೆ ಹೆಸರಿಗೆ ಏನೈತಿ ಅಂತ ಹೇಳ್ಬಿಡ್ಲಿ ಇದ.
ನನ್ನ ಹೆಸರು ಕೇಳಿದ್ರ? ನನ್ನ ಹೆಸರು ಸುಬ್ಬಕ್ಕ ಅಂತ.
ಅವಜಿ. ಗೊಬ್ಬಕ್ಕ?
ಅಲ್ಲ, ಗುಮ್ಮಕ್ಕ.
ಏ ಗುಮ್ಮಕ್ ಬೇಡ, ಗುದ್ದಕ್ಕ. ಏನಪ್ಪ ಇದು, ಈಗಿನ ಕಾಲದಾಗ ಟ್ರೆಂಡಿಂಗ್ ಹೆಸರು ಹೇಳ್ತೈತಿ. ಈಗ ಏನದ ಕಾಗಿ ಗುಬ್ಬಿ ನಾಯಿ ನರಿ ಅಂತ ಹೆಸರು ಇಟ್ಕೊಂತಲ್ಲ ಇದು. ಓಯ್ ಕ್ಯಾ ಬೋಲ್ತೈತ್ಲೆ ಇದು, ಕ್ಯಾ ಬೋಲ್ತೈತಿ? ಏ ನಾಮ್ ಅಚ್ಚಾನೆ ಬತ್ತೀರಾ, ನಾಮ್ ಅಚ್ಚಾನೆ ಬೇ. ನಿಮ್ದಕ್ಕೂ ಚೌಕ್ರಿ, ನಿಮ್ದಕ್ಕೆ ಕಟ್ಬೇಕಂತ ಹಿಡಿಬೇಕಂತ ಮಾಡಿದಾವ್.
ಯಾಕ್ಲೇ ಸಾಬ, ಮೈಯಾಗ ಆರಾಮ ಐತಿ ನಿನಗ?
ಹಾ. ನೋಡ್ಕ್ಯಾರ್ಲ ಬಂದ.
ಓಯ್, ಏನದ್ ಹಿಡಿದು? ಒಂದ್ ನಾಲ್ಕು ಕಪಾಳ ಕೊಟ್ನಿ ಅಂದ್ರ ಮಗನ ಬರಬ್ಬರಿ ಆಕತ್ತದ. ಏನದ್ ಹಿಡಿದ್ಲೆ?
ದೇಕ್ ಚೌಕ್ರಿ, ಗಲತ್ಗೆ ತಿಳಿಬೇಡ್ಲೇಪ್ಪ ಇದು, ಗಲತ್ಗೆ ತಿಳಿಬೇಡ.
ಆ.
ನಮ್ದು ಕೈಗೆ ಹಿಡಿದ್ಬಿಟ್ಟು, ನಿಮ್ದು ಕೈಗೆ ಹಿಡಿದ್ಬಿಟ್ಟು ಶಾದಿಗೆ ಆಗ್ಬೇಕಂತ ಮಾಡಿದ.
ಯಪ್ಪ, ನಾವಲ್ಲಪ್ಪ ಯಪ್ಪ.
ಯಾಕಲಿಯಪ್ಪ?
ಸಾಬೂರು ಸವಾಸ, ಮಣಿ ಮುಂದೆ ಬೆಳತನಕ ಉಪವಾಸ ಅಂತ. ನಿನ್ನ ಹತ್ರ ಏನೈತಿ ಅಂತ?
ಹೌದು ಬಿಡಲೆ. ಲೇ ಚೌಕ್ರಿ, ನಮ್ದು ಹತ್ರ ಏನ್ಗೆ ಇಲ್ಲ ಅಂತ ಕೇಳಿ, ಏನ್ಗೆ ಐತಿ ಅಂತ ಪೆಹ್ಲೆ ಹೇಳ್ತೈತಿ ಕೇಳ.
ಪೂಚ.
ನಮ್ದಿಗೆ ಹತ್ರ ಜವಾನಿದೆ ಹೇ.
ಏನು?
ಫಿರ್ ಮೇರಾ ಚೆಹರಾ ದೇಖ ಬೇ, तेरी ಮೇರಿ ಚೆಹರಾ ದೇಖ, ರೂಪ अच्छा है. ನಮ್ದಿಗೆ ಪಾಸ್ ಕರೋಡ್ ಕರೋಡ್ ಪೈಸಾಗೆ ಹೇ. ನಮ್ದು ಶಾದಿಗೆ ಆದ್ರ ನಿಮ್ದು ರಾಣಿ ರಾಣಿ ಇದ್ದಂಗೆ ಇರ್ತಾವ್.
ಏ ಏ ಏ ಏ ಏ ಏ ಸಾಬ, ಹಂಗ ಮೈ ಮೇಲೆ ಬರಬೇಕು ಹೋಗ್ಬೇಡ.
ಓ.
ನೋಡು ದೋಸ್ತ, ನಿಮ್ಮ ಜಾತಿ ಬ್ಯಾರೆ, ನಮ್ಮ ಜಾತಿ ಬ್ಯಾರೆ.
ಹಾ. ಹಾ. ಹಾ.
ನಮ್ಮ ಅಪ್ಪಂಗ್ ಹೇಳಿ ಆಮೇಲೆ ನಾ ಮಾಡ್ಕೋತೀನಿ ಅಂತ.
ಕುಲ ಕುಲಾಗೆ ಅನ್ಬೇಡ್ಲಿಯಪ್ಪ ಇದು, ಕುಲ ಕುಲಾಗೆ ಅನ್ಬೇಡ. ಕುಲದ ಬಗ್ಗೆ ನಮ್ಮ ಅಣ್ಣವ್ರದ್ದು ಒಂದು ಗಾನಕ್ಕೆ ಹೇಳ್ತೀನಿ, ಕೇಳ್ಬೇಡ.
ಪೂಚ್ ಬೇ ಪೂಚ್.
ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲಾವುದೋ, ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮತ್ತೆ ಕೀಳಾವುದೋ ಮೇಲಾವುದು. ಕುಲದಲ್ಲಿ ಕೀಳಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲಾವುದೋ, ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮತ್ತೆ ಕೀಳಾವುದೋ ಮೇಲಾವುದು. ದಯಕ್ಕುತ ದಿಗಡ ದಯಕ್ಕುತ ದಯಕ್ಕುತ ದಿಗಡ ದಯಕ್ಕುತ ಆದಿತ್ರಿ ಆದಿತ್ರಿ ಆದಿತ್ರಿ.
ಗಟ್ಟೆ ಹಿಡ್ಕೊ, ನಿನಗೆ ಕುದುರೆ ಜಡ್ಡ ಬಂತಾನ.
ಏ ಹಿಡ್ಕಬಾರ್ದು, ನೀನ ಪಕ್ಕದಾಗ ಅದಿದಿ, ನೀನ ದೂರ ಹೋಗಿ ಏನ ಪಕ್ಕದಾಗ ಅದಿದ್ ನೀನ ಹಿಡ್ಕೊಂಡ್ಬಿಡ್ಬೇಕಪ್ಪ ಒಂದ್ ಸ್ವಲ್ಪ. ಬಾ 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 ಬಾ.
ಹಾ, ಸಿಕ್ಕಿದ್ದ ಚಾನ್ಸ್ ಮಗ 6 ತಿಂಗಳು ಜಗ್ತಾನವ.
ಬೆಟ್ಟದಲ್ಲೇ ಒಂದ್ ತಿಂಗಳು ಜಾಸ್ತಿ ಆಗ್ಲಿ ಕಟ್ಟೆದ ಅದ್ಲೇನ್ ಬಿಡಕ್ಕಾಗತ್ತೇನ?
ಹಾ, ಮುಂದಲ್ ಪೂಚು
ದೇ ಪೂಜಾ ತಡಿಲಿ ಟೇರ್ ಬಿ ತೆರಿ ಟೇರ ದೇ ತೆರಿಗೆ ಓಚ್ ಬೋಲೈತಪ್ಪ.
ಎತ್ತಿರಿ. ಹಾ, ಆ ಗೀಚಪ್ಪ.
ಪೂಜೆ ತಡಿಯಪ್ಪ ಇದೆ. ದೇಕ್ ಚೋಕ್ರಿ, ನಿಮ್ದಿಗೆ ಅಪ್ಪಾಗೆ ಇಲ್ಲಿ ಅಂತ ಹೇಳ್ಬೇಡ, ನಿಮ್ಮ ಅಪ್ಪಾಗೆ ಹತ್ರ ಹೋಗ್ಬಿಟ್ಟೆ ನಮ್ದು ಶಾದಿ ದಿವಸ ನಿಮ್ಮ ಅಪ್ಪಾಗೆ ಹತ್ರ ಬೋಲ್ ಬಿಡ್ತೈತಿ.
ಏ ಏನದ ಅವಂದು ನಿಂದು ನೋಡುದು?
ಏ ಅವನೇನು ನೋಡಂಗಿಲ್ಲಪ್ಪ ಇದೆ.
ನಮ್ಮ ಅಪ್ಪಗೆ ಕೇಳಿದ್ರ್ಯಾ?
ತೀರ ಅಪ್ಪಾಗೆ ಬೋಲ್ತೈತಿ, ಹೇಳ್ಬಿಡಿ ನಿಮ್ಮ ಅಪ್ಪಾಗೆ.
ನಮ್ಮ ಅಪ್ಪಗೆ ಹೇಳ್ತೀವಿ ಕೇಳು. ನಮ್ಮ ಅಪ್ಪಗೆ MLA ಉಂಟು, MLA ಹತ್ರ ಕೆಲಸ ಮಾಡ್ತಾವ್ ನಮ್ಮಪ್ಪ.
ಅಲೀಲಿ ಹಂಗಾದ್ರ ನಿಂಬುದು ದೊಡ್ಡದು ಇದೆ ಅಂದಂಗಾಯ್ತ.
ನಮ್ಮಪ್ಪ ನೀ ಯಾವಾಗ ಹಣಿ ಕೇಕ್ ನೋಡಕ್ ಹೋಗಿ ದೊಡ್ಡದಿದ್ದಿದ್ದು?
ಲೇ ಅವನ್ ಯಾಕೆ ನೋಡಕ್ ಹೋಗ್ಬೇಕಲ್ಲ, ನಮ್ಮದ ನಮಗೆ ನೋಡ್ಕೊಳಕ್ ಆಗಲ್ಲ, ಮಂದಿದಾಗ ನಾ ನೋಡಕ್ ಹೋಗ್ಬೇಕು ಅಂತಾನೆ. ಗಲತ್ ತಿಳಿಬೇಡ ಚೌಕ್ರಿ, ಗಲತ್ ತಿಳಿಬೇಡ. ನಿಮ್ದಿಗೆ ಅಪ್ಪಾಗೆ ಕೆಲ್ಸಾಗೆ ಇಲ್ಲ, ಬಹಳ ದೊಡ್ಡದು ಅದಾವ ಅಂತ ಅಂದ್ಬಿಟ್ಟೆ.
ಅದೆಲ್ಲ ಹೋಗ್ಲಿ ಬಿಡು. ಈಗ ನೀ ನನ್ನ ಮದ್ವಿ ಮಾಡ್ಕೋತೀನಿ ಅಂತ ಸುದ್ದಿ ಹೇಳಾಕತ್ತಿಲ್ಲ, ನಡಿ ನಮ್ಮ ಅಪ್ಪನ ಹತ್ರ ಹೋಗಿ ಅದನ್ನ ವಿಚಾರ ಮಾಡ್ಕೊಂಡ್ ತಿಳಿಸ್ಕೊಂಡ್ ಬಂದ್ಬಿಡುನಂತ.
ಚೌಕ್ರಿ, ಹಂಗಾದ್ರ ನಿಂಬುದು ದೊಡ್ಡದು ಇದೆ ಅಂದಂಗ ಆಯ್ತ.
ಏ ತಿಂಡಿಗೆ ಬದನ್ರಲಿ ಅವ.
ಏ ತಿಂಡಿ ಅಲ್ಲಲ್ಲಿ ಹರೇ ಹುಡುಗರು ಮತ್ತೆ ತಿಂಡಿಗೆ ಬೀಳ್ತಾರ, ಏನ್ ಮಾಡ್ತಾರ ನಿನಗೇನ್ ಗೊತ್ತೈತೆ ಚೌಕ್ರಿ? ನಿಂದು ಅಂದಂಗ ದೊಡ್ಡದು ಇದೆ ಅಂದಂಗಾತ.
ಏನ್ ದೊಡ್ಡದೈತಿ?
ನಮ್ದಿಗೆ ತೋಡ ಪಕಡೋಜಿ ठेरो जी, क्या पकड़ता आता जी तुम्हें जी?
ಅಯ್ಯ ಅಜ್ಜ ಬೋಲಜಿ.
ಬೋಲ್ತಾ ಟೇರೋ ಜಿ, ನಿಮ್ದು ನಿಮ್ದು ಆಸ್ತಿ ದೊಡ್ಡದು ಅದಾವಂತ ಅಂದೆ. ದೇಕ್ ಚೌಕ್ರಿ, ನಿಮ್ದಿಗೆ ಅಪ್ಪಾಗೆ ಇಲ್ಲಿ ಇರ್ತಾವ ಹೇಳ್ಬಿಡ, ನಿಮ್ದಿಗೆ ಅಪ್ಪಾಗೆ ಹತ್ರ ಹೋಗ್ಬಿಟ್ಟ ನಮ್ದು ಶಾದಿ ದಿವಸ ಎಲ್ಲ ಬೋಲ್ತಾವ್.
ಹಾ, ಹಂಗಂದ್ರ ಮತ್ತೆ ಯಾಕೆ ತಡ ಮಾಡ್ತಿ? ನಡಿ ನಮ್ಮ ಅಪ್ಪಗ ಹತ್ರ ಹೋಗಿ ವಿಚಾರ ಮಾಡೋಣ.
ಹೊಡಿಲೇ ತಂಡ
ತಡಿ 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 ತಡಿ, ಅದೇನ ನಿಂದ ತಟ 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 ಸುರಾಕತ್ತೇನಿಲ್ಲ, ಏನದು?
ಗಿಂಡಿದ್ದಲ್ಲಿ ಹೆಣಕದಲ್ಲೇ ಅದ.
ನೋಡಪ್ಪ, ನಾ ಬಂದು ಬಾಳ್ ಹೊತ್ತತ್ತು, ನಾ ಬರ್ಲಿ ಅಣ್ಣ.
ಹೌದಾ? ಅಯ್ಯಯ್ಯೋ, ಅಣ್ಣ ಗಿಣ್ಣ ಅನ್ಬೇಡ್ಲಿ, ಅಣ್ಣದಾದ್ರೆ ಏಕ್ ಬಾರ್ ಮಾಮು ಅನ್ಬೇಡ. ದೇಕ್ ಜುಗ್ರಿ, ಅಣ್ಣ ಗಿಣ್ಣ ಅನ್ಬೇಡ. ಅಣ್ಣ ಅಂದಳಲ್ಲೋ ನನ್ನ ಕೊಂದು ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದು ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ, ಕೂಡಿಯಾಡಿದ ಕಿನ ಮನಸಾರೆ ಮೆಚ್ಚಿತಲ್ಲೋ, ಅಣ್ಣ ಅಂದಳಲ್ಲೋ ಏ ಒಂದು ಒಗದಳಲ್ಲೋ.
ಕೋನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ, ನಿಜದಂತಿರುವ ಸುಳ್ಳಲ್ಲ ಸುಳ್ಳುಗಳೆಲ್ಲ ನಿಜವಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಹೌದ? ಐತಿಲಿ, ಏನಾರ ಇಲ್ಲ ಅನ್ಬೇಡ, ಐತಿ, ಇಲ್ಲೇ ಐತಿ. ಬೇಕಾದ್ರೆ ಹಿಡ್ಕ.
ಅಲ್ಲ.
ಕೈಯ.
ಅಲ್ಲ ಅಲ್ಲ.
ಕೈಯ.
ನಿನಗೇನು ಹುರುಪ ಹೇಳವಲ್ದನ?
ಏ.
ಆ ಪರ್ಮಿಷನ್ ಕಡೆ ಹೋಗು, ತಗಡಿನ ಸಂದ್ಯಾಗ ಹಾಕಿ ಒಂದೆರಡು ತಿಕ್ ಕಳಿಸ್ತಾನೆ ನನಗೆ ಒಂದೆಟ್ಟು.
ಇತ್ತಿತ್ಲ ಹೊಸಕ್ ಬಂದಂತೆ ತಡಿಲೆ.
ಹೇ, ಹೊಸಬ್ರ ಅಂದ್ರೆ ಹುರುಪ ಜಾಸ್ತಿ ಇರ್ಬೇಕು.
ತೋರಿಸ್ತಾನ ತಡಿಲೆ, ಈಗಿನ ಚಲೋ ಹೋಗೈತಿ ಕಣ.
ತಡಿ ಹಂಗಂದ್ರ ಕಣದಾಗ ಒಂದು ಬೀಳ ಬಿಡು.
ಹೊಡಿಯಲೇ ಕಣದಾಗ ಒಂದ್ ಕಿಂಡಿಯ.
ಮಸ್ತರ ಜಾಡಸ್ ಹಂಗಂದ್ರ.
ಮಾಸ್ತರ.
ಹೊಟ್ಟೆ.
ಹೊಡಿಯಲ್ಲ ಒಂದ.
ನಡುವೂರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹೊರಗಿಚ್ಚಿಗಿರಲೇ. ಊರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆದಾಗ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತಿನಿ ನಾನಿಂದ, ಏನಾಗೈತಿ ಆಗಲಿ ಗೆಳತಿ ನನ್ನ ಸಂಬಂಧ, ಏನಾಗೈತಿ ಆಗಲಿ ಗೆಳತಿ ನನ್ನ ಸಂಬಂಧ. ಊರಿಗೆ ಊರ ಬೆನ್ನ ಹತ್ತಿದರು ತಿರುಗಿ ನೋಡುವಾಗಿ, ನನ್ನ ಮುದ್ದ ಮನಸ್ಸು ನೋಡಿ ಬೀದಿ ಜೋಡನ ಗೆಳೆಯ ಬಿಟ್ಟು ಬರುವಾಗಿ, ಎಲ್ಲಿ ಮ್ಯಾಲ ಏನು ಚಂದ ಕಣ್ಣುವಾಕಿ. ಯಾರ್ದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ ಗೆಳತಿ ಬಾಳ ಹಂಬಲ ಏಳು ಬೀಳಾಗೈತಿ. ನಿನ್ನ ಪ್ರೀತಿಯಲ್ಲಿ ಸೋತು ನಾನು ಇಂದು ದಿನ. ನಡುವೂರಾಗ ಕಡಿದರ ಕಡಲಿ ಬರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದ ಗಾಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿ ಓಡಿ ಬರುವಾಕಿ, ಜೋಡನ ಎತ್ತಿನ ಜಗಳವಾಡಿ ಮಾತೋ ಬಿಳಿಸಾಕಿ, ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರುವಾಕಿ, ಅಪ್ಪ ಅವ್ವನ ಪ್ರೀತಿಯ ಮರೆತು ಮನೆಯ ಬಿಟ್ಟಾಕಿ. ನನ್ನಾಗಿ ಪ್ರೀತಿ ನಿನ್ನ ಪ್ರೀತಿ ಮಾಡತಿ, ನನ್ನಾಗಿ ಸಂಗ ಪ್ರೀತಿಯಲ್ಲಿ ಹಾಡತಿ. ನಮ್ಮ ಬಾಳ ಏನೋ ಹಂದ ಏನೋ ಒಂದು ಆಗೈತಿ. ಊರಾಗ ಕಡಿದರ ಕಡಲಿ ಬಿಟ್ಟರ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ತಿಳಿದಗಾಗರಿಲ್ಲ. ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾಡಲ್ಲ. ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾಡಲ್ಲ. ಲಾ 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 ಲಾ.
ಬಂದ ಸರಿ ಬಾಹುಬಲಿ ಬಂದು ನೋಡು ಮೂಗಿಲಿ ಅಂತ ಅವನ.
ಏ ನಿಮ್ಮ ಹೆಗಣಿದನಕ್ಕೆ.
ಹಾಗಣೇ ನಿಮ್ಮವನ ನಮ್ಮ
ದಯವಿಟ್ಟು ಖಾಲಿ ಜನ ಸ್ವಲ್ಪ ಪಾತ್ರದಾರಿಗೆ ತೊಂದರೆ ಆಗತಿ, ಸೈಡ್ ಆಗ್ರಣ.